ನೌಕರರ ಬೀದಿಗಳ ಸರ್ಕಾರಗಳಿಗೆ ಬೇಕು ಬೇಕು.
ನೌಕರರನ್ನು ಸರ್ಕಾರಕ್ಕೆ ಧಿಕ್ಕಾರ.
ನೌಕರರನ್ನು ಬೀದಿಗಳ ಸರ್ಕಾರಗಳಿಗೆ, ನೌಕರರನ್ನು ಬೀದಿಗಳ ಬೇಕು. ಎಲ್ಲಿಯ ತನಕ ಹೋರಾಟ?
ಬಯಸ್ಕೊಂತೀಯ
ಬೀದಿಗಳ ಸರ್ಕಾರಗಳಿಗೆ, ಬಿಸಿಯೂಟ ನೌಕರರನ್ನು ಬೀದಿಗಳ ಸರ್ಕಾರಗಳಿಗೆ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಬೇಕೇ ಬೇಕು. ಬಿಸಿಯೂಟ ನೌಕರರನ್ನು ಸಹ ಕಡಿಮೆ ಸಂಬಳಕ್ಕೆ ದುಡ್ಸ್ಕೊಳ್ತಾರೆ ಸರ್ಕಾರಕ್ಕೆ ಧಿಕ್ಕಾರ. ಬಿಸಿಯೂಟ ನೌಕರರನ್ನು ಕಡಿಮೆ ವೇತನಕ್ಕೆ ದುಡ್ಸ್ಕೊಳ್ತಾರೆ ಸರ್ಕಾರಕ್ಕೆ ಧಿಕ್ಕಾರ.
ಅನ್ಯಾಯನ ಕೇಳಕ್ ನಾವು ಹೋಗ್ತಾ ಇದ್ದೀವಿ. ಶಾಲು ತಿರುಗಿಸ್ಬೇಕು, ನೀವು ತಲೆ ಮೇಲೆ ಹಾಕ್ಕೊಳಕ್ಕೆಲ್ಲ ಕೊಟ್ಟಿರೋದು ನಾವು. ನೌಕರರ ಹೋರಾಟಕ್ಕೆ, ಅಕ್ಷರ ದಾಸೋಹ ನೌಕರರ ಹೋರಾಟಕ್ಕೆ, ಅಕ್ಷರ ದಾಸೋಹ ನೌಕರರ ಹೋರಾಟಕ್ಕೆ, ರೈತ ಸಂಘದ ಹೋರಾಟಕ್ಕೆ, ರೈತ ಸಂಘದ ಹೋರಾಟಕ್ಕೆ ಬೇಕೇ ಸರ್ಕಾರ ಅಂತೆ ಸರ್ಕಾರ ಬೇಕೇ ಬೇಕು.
ದಯವಿಟ್ಟು ಎಲ್ಲ 2 ನಿಮಿಷ ಸುಮ್ಮನೆ
ಬಿಸಿಯೂಟ ನೌಕರರ ಹೋರಾಟಕ್ಕೆ, ನೌಕರರ ಹೋರಾಟಕ್ಕೆ, ರೈತ ಮಕ್ಕಳ ಹೋರಾಟಕ್ಕೆ ಸಂಬಳ ಕೊಡುತ್ತಿರುವ ರಾಜ್ಯ ಮತ್ತು ಕೇಂದ್ರ
ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಅಕ್ಷರದಾಸ ನೌಕರರ ಹೋರಾಟಕ್ಕೆ.
ನಮ್ಮ ಮಹಿಳೆಯರನ್ನ ಹೋರಾಟಕ್ಕೆ, ರೈತ ಮಕ್ಕಳ ಹೋರಾಟಕ್ಕೆ ಬೇಕೇ ಬೇಕು. ವೇತನ ಹೆಚ್ಚಳ ಮಾಡಲೇಬೇಕು. ಬಿಸಿಬಿ ಕೊಡಿ ಸಂತೋಷ, ಕೊಡಿ ನಮ್ ಸಂತೋಷ. ಅವರು ನಮ್ಮ ಹೆಣ್ಮಕ್ಳೇ, ನಾವ್ ಬೇಡ ಅನ್ನಲ್ಲ. ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಸ್ವಲ್ಪ ಗಲಾಟೆ ಮಾಡ್ಬೇಡಕ, ಕೇಳಿಸ್ಕೊಳ್ರಿ ವಿಚಾರ, ವಿಚಾರ ಕೇಳಿಸ್ಕೊಬೇಕು. ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ನೀವು 2,02,000 ರೂಪಾಯಿ ಗೃಹಲಕ್ಷ್ಮಿ ಕೊಡ್ತೀನಿ ಅಂತ ಹೇಳಿದಿರಿ, ಸಂತೋಷ ಕೊಡಿ, ಕೊಡಿ ಸಂತೋಷ. ಅವರು ನಮ್ಮ ಹೆಣ್ಮಕ್ಳೇ. ಏನಕ್ಕೆ ಕೊಡ್ತಾ ಇದೀರಿ? ಸಂಸಾರ ನಿರ್ವಹಣೆ ಮಾಡೋದಕ್ಕೆ ಹೆಣ್ಮಕ್ಳಿಗೆ ಕೊಟ್ರೆ ಆರ್ಥಿಕವಾಗಿ ಮೇಲೆ ಬರ್ತಾರೆ ಅಂತ ಹೇಳ್ಬಿಟ್ಟು ಸರ್ಕಾರ ನೀವು 2,000 ರೂಪಾಯಿ ಕೊಡ್ತಾ ಇದ್ದೀರಿ, ಸಂತೋಷ ಕೊಡಿ. ಹಾಗಾದ್ರೆ ನಾವು ಬಿಸಿಯೂಟದ ಹೆಣ್ಮಕ್ಳು 23 ವರ್ಷದಿಂದ ಸರ್ಕಾರದ ಯೋಜನೆಯನ್ನು ನಾವು ಸಹ ಯಶಸ್ವಿಗೊಳಿಸಿದೀವಲ್ಲ. ಮಧ್ಯಾಹ್ನದ ಬಿಸಿಯೂಟದ ಜೊತೆಗೆ ಕ್ಷೀರಭಾಗ್ಯ ಮತ್ತೆ ಮಾಲ್ಟು, ಮೊಟ್ಟೆ, ಬೇರೆ ಬೇರೆ ನೀವೇನೇನು ಹೇಳ್ತೀರಿ ಸರ್ಕಾರ ಎಲ್ಲವನ್ನೂ ಕೂಡ ನಾವು ಹೆಣ್ಮಕ್ಳು ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಆದ್ರೆ ನಮಗ್ ಕೊಡ್ತಾ ಇರ್ತಕ್ಕಂಥ ವೇತನ ಎಷ್ಟು? 3,600, 3,700, 3,600. ಮನೆಯಲ್ಲಿರೋರ್ಗೆ 2,000-2,000 ಕೊಡ್ತೀರಿ ಸ್ವಾಮಿ. ನಾವು 30 ದಿನ ಕೆಲಸ ಮಾಡ್ತೀರಿ. ಬೆಳಗ್ಗೆ 9:30ಗೆ ಬಂದ್ರೆ 9:30ಯಿಂದ ಅಕ್ಕಿ ಹಾಯಿಸ್ತೀವಿ, ಅಕ್ಕಿ ತೊಳಿತೀವಿ, ಪಾತ್ರೆ ತೊಳಿತೀವಿ, ಸ್ಟವ್ ಹಚ್ತೀವಿ, ಅನ್ನ ಮಾಡ್ತೀವಿ, ಸಾಂಬಾರ್ ಮಾಡ್ತೀವಿ. ಯಾರಾದ್ರೂ ಮೇಷ್ಟ್ರು ಮೇಡಮ್ನವ್ರಿಗೆ ಶುಗರ್ ಇದ್ರೆ ಮುದ್ದೆ ಮಾಡ್ಕೊಡ್ತೀವಿ, ಚಪಾತಿ ಮಾಡ್ಕೊಡ್ತೀವಿ. ನಾವು ಮೇಷ್ಟ್ರು ಮೇಡಮ್ನವ್ರ ಒಂದು ಆರೋಗ್ಯನೂ ನೋಡ್ಕೊಂತೀವಿ, ನಮ್ಮ ಮಕ್ಕಳನ್ನೂ ನೋಡ್ಕೊಂತೀವಿ ಅಲ್ವಾ? ಇಲ್ವಾ? ಸರ್ಕಾರಕ್ಕೆ ಕೂಡ ನಾವು ಹೆಣ್ಮಕ್ಳು ಒಳ್ಳೆ ಹೆಸರನ್ನು ತಂದ್ಕೊಡ್ತಾ ಇದ್ದೀವಿ. ಆದ್ರೆ ನಮಗ್ ಕೊಡ್ತಾ ಇರ್ತಕ್ಕಂಥ ವೇತನ ಎಷ್ಟು? ನೀವು ಸರ್ಕಾರ ಆಡ್ತಾ ಇರ್ತಕ್ಕಂಥವ್ರು, ಶಿಕ್ಷಣ ಸಚಿವರು, ಸರ್ಕಾರದ ಮುಖ್ಯಮಂತ್ರಿಗಳು, ಸರ್ಕಾರದ ಉಪಮುಖ್ಯಮಂತ್ರಿಗಳು, ನೀವು ಗಮನಿಸಬೇಕು, ನೀವು ಗಮನಿಸಬೇಕು. 3,600, 3,700ಕ್ಕೆ ಏನ್ ಬರುತ್ತೆ ಅಂತ. ಇವತ್ತು ನೀವೆಲ್ಲ ಅಡಿಗೆ ಮಾಡ್ತಾ ಇದ್ದೀರಿ, ಎಲ್ರಿಗೂ ಮಕ್ಕಳಿದ್ದಾರೆ. ಇವತ್ತು ಮಗಳಿಗೆ ಮದುವೆ ಆಗ್ತಾ ಇದೆಯಾ ಅಂತಂದ್ರೆ ನಾನ್ ಕಷ್ಟಪಟ್ಟಿರೋ ದುಡ್ಡು, ನನ್ನ ಸಂಬಳ. ಇವತ್ತು ಒಂದ್ ಜೊತೆ ವಾಲೆ ಕೊಡಿಸ್ಬೇಕು ಅಂತಂದ್ರೆ 55-60 ಸಾವಿರ ರೂಪಾಯಿ ಬೇಕು. 5 ಗ್ರಾಮ್ ಒಡವೆ 8,000 ರೂಪಾಯಿ ಇದೆ ಗ್ರಾಮ್ ಒಡವೆ.
ಆ 60,000 ರೂಪಾಯಿನ ಕೂಡಿಡ್ಬೇಕು ಅಂದ್ರೆ 3,600 ರೂಪಾಯಲ್ಲಿ ಎಷ್ಟು ತಿಂಗಳ ಕೆಲಸ ಮಾಡ್ಬೇಕು ನಾವು? ಎಷ್ಟು ತಿಂಗಳ ಮಾಡ್ಬೇಕಕ್ಕ? ನಮ್ಮ ಮಗಳಿಗೆ, ನಮ್ಮ ಹೊಟ್ಟೆಲ್ಲಿರ್ತಕ್ಕಂಥ ಮಗಳಿಗೆ ಒಂದ್ ಜೊತೆ ವಾಲೆ ಕೊಡ್ಸಕ್ ಕೂಡ ಆಗ್ತಾ ಇಲ್ಲ. ಇವತ್ತು ಹಾಸ್ಪಿಟ್ಲ್ಗೆ ಹೋದ್ರೆ ನಾವು ಹಾಸ್ಪಿಟಲ್ ಅಲ್ಲಿ ಆರೋಗ್ಯ ಖರ್ಚು ಕೂಡ ನಾವು ನೋಡ್ಸ್ಕೊಳಕ್ ಆಗ್ತಾ ಇಲ್ಲ. ಇವತ್ತು ಜೀವನನೂ ಮಾಡಕ್ ಆಗ್ತಾ ಇಲ್ಲ, ಮಕ್ಕಳನ್ನ ಓದ್ಸೋದಕ್ಕೂ ಆಗ್ತಾ ಇಲ್ಲ, ಸಂಸಾರ ಮಾಡೋದಕ್ಕೂ ಆಗ್ತಾ ಇಲ್ಲ, ನಮ್ಗೇನಾದ್ರೂ ಆರೋಗ್ಯ ಸಮಸ್ಯೆ ಬಂದ್ರೆ ನೋಡ್ಸ್ಕೊಳಕ್ಕೂ ಆಗ್ತಾ ಇಲ್ಲ ಅಲ್ವಾ? ಅಲ್ವೇನಕ್ಕ? ಜೊತೆಗೆ ಇದ್ರ ಜೊತೆಗೆ ನೋಡಿ ವಿಪರ್ಯಾಸ ಏನಂತಂದ್ರೆ, ಮಕ್ಕಳ ಸಂಖ್ಯೆ ಕಡಿಮೆ ಆಯ್ತಂದ್ರೆ ಮನೆಗೆ ಹೋಗ್ರಿ ಅಂತಾರೆ. ಧಾರಾಳವಾಗಿ ಮೇಷ್ಟ್ರು ಮೇಡಮ್ನವ್ರು ಹೇಳ್ತಾರೆ, ಮೊದ್ಲೇ ಹೇಳ್ತಾರೆ, ಅವರು ಶಿಕ್ಷಕರು 70-80 ಸಾವಿರ ರೂಪಾಯಿ ತರ ತಗೊಂತ ಇರ್ತಕ್ಕಂಥ ಸಂಬಳದವರು ಸರ್ಕಾರಿ ಶಾಲೆನ ಉಳಿಸ್ಬೇಕು ಅಂತೇಳಿ ಯಾವತ್ತಾದ್ರೂ ಕೆಲಸ ಮಾಡ್ತಾ ಇದಾರ? ಅವ್ರಿಗೆ ಈ ಶಾಲೆ ಆದ್ರೆ ಇನ್ನೊಂದು ಶಾಲೆ ಟ್ರಾನ್ಸ್ಫರ್. ಆದ್ರೆ ಮೊದ್ಲೇ ಹೇಳ್ತಾರೆ, ನಾಳೆ ಬರೋ ವರ್ಷ ನೀವೇನಾದ್ರೂ ಅಡಿಗೆ ಅವ್ರು ಹೋಗ್ತೆ, ಬರೋ ವರ್ಷಕ್ಕೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತದೆ ನಮ್ಮ ಸ್ಟ್ರೆಂತ್, ನೀವು ಇಬ್ರಾಗ ಒಬ್ರು ಹೊರಟೋತೀರಿ, ಇಲ್ಲ ಮೂರಾಗ ಒಬ್ರು ಹೋಗ್ತೀರಿ, ನಾಲ್ಕು ಜನದಲ್ಲಿ ಒಬ್ರು ಇರಲ್ಲ ಅಂತಾರೆ. ಎಷ್ಟು ಮನ್ಸಕ್ ನೋವಾಗ್ತದೆ ಯೋಚನೆ ಮಾಡಿ, ಎಷ್ಟು ಮನ್ಸಕ್ ನೋವಾಗ್ತದೆ. ನಾವು 10 ವರ್ಷ, 15 ವರ್ಷ, 20 ವರ್ಷ ಕೆಲಸ ಮಾಡಿರ್ತೀವಿ. ಇವತ್ತು ಅವ್ರ ಮಾಸ್ಟರ್ ಮೇಡಮ್ ಅವ್ರು ಕೂಡ ನೋಡ್ಕೊಂಡಿರ್ತೀವಿ ಚಪಾತಿ ಮುದ್ದೆ ಹಾಕಿ. ಅವರೇನೆ ಬರೋ ವರ್ಷಕ್ಕೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತದೆ ಅಮ್ಮ, ನೀವಿಬ್ರಲ್ಲಿ ಒಬ್ರು ಇರಲ್ಲ ಅಂತಾರೆ. ಎಷ್ಟು ಮನ್ಸಕ್ ನೋವಾಗ್ತದೆ, ಎಷ್ಟು ಕಣ್ಣಲ್ಲಿ ನೀರು ಬರ್ತದೆ. ನಾವು ಆಯ್ತು ಮಕ್ಕಳ ಸೇವೆ ಮಾಡಿದ್ದೀವಿ, ಮಕ್ಕಳ ಸಂಖ್ಯೆ ಕಡಿಮೆ ಆಯ್ತು, ಮನೆಗೆ ಹೋಗ್ತೀವಿ. ಸರ್ಕಾರಿ ಶಾಲೆ ಮುಚ್ಚಾಕಿದ್ರು ಮನೆಗೆ ಹೋಗ್ತೀವಿ. ನಮ್ಮ ಮುಂದಿನ ಜೀವನ ಯಾವ ರೀತಿ ಸಾಗ್ಬೇಕು? ವಯಸ್ಸಿದ್ದಾಗ ನೀವು ದುಡ್ಸ್ಕೊಂಡಿದ್ದೀರಿ, ಸರ್ಕಾರ ವಯಸ್ಸಿದ್ದಾಗ ದುಡ್ಸ್ಕೊಂಡಿದ್ದೀರಿ, 300 ರೂಪಾಯಿಂದ 150 ರೂಪಾಯಿಂದ ಕೆಲಸ ಮಾಡಿದ್ದೀರಿ. ಇವತ್ತು 23 ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡ್ ಬಂದಿದ್ದೀರಿ. ಆದ್ರೆ ನಾವು ನಿಮ್ಮ ಜೊತೆಗೆ ಬಂದು ಬರೀ 6 ವರ್ಷ ಆಯ್ತು. 6 ವರ್ಷ ಮಾತ್ರ ಪ್ರಜಾಸೇವಾ ಸಮಿತಿ ಮತ್ತೆ ರೈತ ಸಂಘ ನಿಮ್ ಜೊತೆ ನಮ್ಮ ಹೆಣ್ಣು ಮಕ್ಕಳು ಅಂತ ಬಂದಿದ್ದು. ಅವರು ಕೂಲಿ ಕಾರ್ಮಿಕರಂತ ಪರಿಗಣಿಸ್ರಿ ಅಂತಂದ್ರು, ಇಲ್ಲ ನಾವು ನೌಕರರಾಗಿ ಪರಿಗಣಿಸ್ಬೇಕು ಅಂತ ಹೇಳ್ತಾ ಇದ್ದೀವಿ. ಇವತ್ತು ಸರ್ಕಾರದ ಮೇಲೆ ಒತ್ತಡ ನಿರಂತರವಾಗಿ ಆಗ್ತಾ ಇದ್ದೀವಿ. ಇವತ್ತು ಇವರೆಲ್ಲ ನಮ್ಮ ರೈತರ ಮಕ್ಕಳು, ರೈತರ ಹೆಣ್ಣು ಮಕ್ಕಳು, ಹಳ್ಳಿ ಜನ, ಪ್ರತಿ ಹಳ್ಳಿನಲ್ಲೂ ಸರ್ಕಾರಿ ಶಾಲೆ ಇದೆ, ಪ್ರತಿ ಹಳ್ಳಿನಲ್ಲಿ ಕೂಡ ಬಡವರ ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ಊಟ ಬಡಿಸಿ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ರೈತರ ಮಕ್ಕಳು ಅಂತೇಳಿ ನಾವು ಹೆಮ್ಮೆಯಿಂದ ನಾವು ಹೇಳ್ಕೊಳಕ್ ಇಷ್ಟಪಡ್ತೀವಿ. ಆದ್ರೆ ಸರ್ಕಾರ ನೀವು ಕೊಡ್ತಾ ಇರ್ತಕ್ಕಂಥ ವೇತನ ಎಷ್ಟಂತ ನೀವು ಹೇಳ್ಕೊಳ್ಳಿ ಸ್ವಾಮಿ, ನೋಡೋಣ. ನಾವು ದೊಡ್ಡದಾಗಿ ಹೇಳ್ತೀರಿ, ನಾವು ಬಿಸಿ ಊಟ ಕೊಡ್ತಾ ಇದ್ದೀವಿ, ಕ್ಷೀರ ಭಾಗ್ಯ ಕೊಡ್ತಾ ಇದ್ದೀವಿ, ಶೂ ಭಾಗ್ಯ ಕೊಡ್ತೀವಿ, ಮತ್ತೆ ಹಾಲು ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ಪೌಷ್ಟಿಕಾಂಶ ಕೊಡೋದಕ್ಕೆ ಬಾಳೆಹಣ್ಣು ಕೊಡ್ತೀವಿ, ಎಲ್ಲ ಪೌಷ್ಟಿಕಾಂಶ ಮಕ್ಕಳನ್ನ ಕೊಡ್ತಾ ಇದ್ದೀರಿ, ಸಂತೋಷ. ಅದನ್ನೆಲ್ಲ ವಿತರಣೆ ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಯಾರು ತಂದು ಕೊಡ್ಬೋದು? ಈಗ ಒಂದು ಮನೆಯಲ್ಲಿ ಒಬ್ಬ ಯಜಮಾನ ಮನೆಗೆ ತಂದಾಕ್ಬೋದು, ಅದನ್ನ ರುಚಿ ರುಚಿಯಾಗಿ ಮಾಡಾಕೋದು ಯಾರು? ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕಾಗತ್ತೆ ಜವಾಬ್ದಾರಿ ಯಾರ್ದು? ಯಾರ್ದು ಜವಾಬ್ದಾರಿ ಅಲ್ವಾ? ಮನೆ ಯಜಮಾನ ತಂದಾಕ್ತಾನಂತ ಹೇಳ್ಬಿಟ್ಟು ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕ ನಾವು. ನಮಗೂ ಮಾನವೀಯತೆ ಇರುತ್ತಲ್ಲ, ನಮಗೂ ಮನುಷ್ಯತ್ವ ಇರುತ್ತಲ್ಲ, ನಾವು ಮನುಷ್ಯರಲ್ವಾ, ನಮಗೂ ಜೀವನ ಇದೆಯಲ್ಲ. ಕೈ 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 ಮೈ ಕೈ ಸುಟ್ಟೋದ್ರೆ ನೀವು ಮನೆಗೆ ಹೋಗ್ರಿ ಅಂತ ಬೇರೆಯವ್ರನ್ನ ಸೇರಿಸ್ಕೊಳ್ಳೋದು. ಕೈ ಕಾಲು ಚೆನ್ನಾಗಿದ್ದಾಗೆ ನೋಡಲ್ಲ ಸರಿಯಾಗಿ. ಕೆಲವು ಗಂಡಂದ್ರು ಮನೆಯಲ್ಲಿ ಗಂಡಸರು ಎಲ್ರು ಅಂತ ಹೇಳಲ್ಲ, ಕೆಲವರು ಕೈ ಕಾಲು ಚೆನ್ನಾಗಿದ್ದಾಗೆ ನೋಡಲ್ಲ, ಕೈ ಕಾಲು ಸುಟ್ಟೋದ್ರೆ ಯಾರು ನೋಡ್ತಾರೆ ಅಲ್ವಾ? ಇವತ್ತು ಸರ್ಕಾರಕ್ಕೆ ಕಣ್ಣಿದ್ದು ಕುರುಡರಾಗಿದ್ದಾರೆ, ಕಿವಿ ಇದ್ದು ಕಿವುಡರಾಗಿದ್ದಾರೆ. ಅವ್ರನ್ನ ಚೂಟಬೇಕನ್ನೋ ಒಂದೇ ಕಾರಣಕ್ಕೆ ನಾವು ಇವತ್ತು ನಚಿಕೇತ ನಿಲಯದಿಂದ ಜಿಲ್ಲಾ ಪಂಚಾಯತಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೀವಿ. ಇವತ್ತು ಕೋಲಾರ ಜಿಲ್ಲೆಯಾದ್ಯಂತ ಮೂಲೆ ಮೂಲೆಗಳಿಂದ ಇವತ್ತು KGF Bangarpet, ಈ ಕಡೆ ಮಾಲೂರಿಂದ, ಈ ಕಡೆ ಶ್ರೀನಿವಾಸಪುರದಿಂದ, ಈ ಕಡೆ ಮುಳಬಾಗಿಲಿಂದ, ಕೋಲಾರ ಹೆಡ್ ಕ್ವಾರ್ಟರ್ಗೆ ಕೋಲಾರಿಂದ ಎಲ್ಲಾ ತಾಲೂಕುಗಳಿಂದ ನಮ್ಮ ಬಿಸಿಯೂಟ ಮಾತೆಯರು ಬಂದಿದ್ದಾರೆ. ಏನಕ್ಕೆ ಬಂದಿದ್ದೀರಿ? ಸುಮ್ನೆ ಬಂದಿದ್ದೀರಾ? ಏನಕ್ಕೆ ಬಂದಿದ್ದೀರಕ್ಕ? ನಮ್ಮ ಶ್ರಮಕ್ಕೆ ತಕ್ಕ ಸಂಬಳ ಕೊಡಿ, ನಮಗೆ ವೇತನ ಸಾಕಾಗ್ತಾ ಇಲ್ಲ, ಬದುಕೋದಕ್ಕಾಗ್ತಾ ಇಲ್ಲ, ನೀವು ಕೊಡ್ತಾ ಇರ್ತಕ್ಕಂಥ 3600 700 ಯಾವ ಕಡೆ ಸಾಕಾಗ್ತಾ ಇಲ್ಲ. ಆದರೂ ಸರ್ಕಾರದ ಯೋಜನೆಗಳನ್ನ ನಾವು ಯಶಸ್ವಿಯಾಗಿ ನಾವು ಮಕ್ಕಳಿಗೆ ಕೊಟ್ಟಿದ್ದೀವಿ, ಸರ್ಕಾರಕ್ಕೆ ಒಂದು ಒಳ್ಳೆ ಹೆಸರನ್ನ ನಾವು ತಂದು ಕೊಟ್ಟಿದ್ದೀವಿ. ಇದು ಹೆಮ್ಮೆಯಿಂದ ನಾವು ಹೇಳ್ಕೊಂಬದಲ್ಲಕ್ಕ, ಹೇಳ್ಕೊಂಬದಲ್ಲ. ಆದ್ರೆ ನೀವು ಸರ್ಕಾರ ಯೋಚನೆ ಮಾಡ್ಬೇಕು, ಸರ್ಕಾರ ಆಳ್ತಾ ಇರ್ತಕ್ಕಂಥವ್ರು ಯೋಚನೆ ಮಾಡ್ಬೇಕು. ನಾವು ಗುಲಾಮ್ರಲ್ಲ, ನಾವು ಗುಲಾಮ್ರಲ್ವೇ ಅಲ್ಲ. ಇವತ್ತು ನಾವೆಲ್ಲರೂ ಕೂಡ ಪ್ರತಿ ಹಳ್ಳಿನಲ್ಲೂ ಶಾಲೆಗಳಿಗೆ ಬೀಗ ಹಾಕಿ ಮಕ್ಕಳಿಗೆ ನೀವು ಬಾಕ್ಸ್ ತಕೊಂಬನ್ನಿ ಅಂತೇಳಿ ಪ್ರತಿ ಹಳ್ಳಿನಲ್ಲೂ SDMC ಅಧ್ಯಕ್ಷರನ್ನ ಅಥವಾ ಮೆಂಬರ್ಸ್ನ ಅಥವಾ ಊರಿನಲ್ಲಿರ್ತಕ್ಕಂಥ ಪ್ರತಿ ಹಳ್ಳಿನಲ್ಲಿ ಹಿರಿಯರನ್ನ ಮನವೊಲಿಸಿ ನಾವು ಸಂಬಳ ಸಾಲದು ನಾವು ಬೀಗ ಹಾಕಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಗೆ ಎಲ್ಲಾ ರೀತಿ ಸಹಕಾರ ಕೊಡ್ತಾರೆ. ಆ ರೀತಿ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಶಾಲೆಗಳನ್ನ ಬಂದ್ ಮಾಡಿ, ಬಿಸಿಯೂಟನ ಬಂದ್ ಮಾಡಿ, ನಾವು ಪ್ರತಿ ಶಾಲೆನಲ್ಲಿ ಅವರವರ ಶಾಲೆಗಳ ಹತ್ರ ಹೋರಾಟ ಮಾಡಿದ್ರೆ ಸರ್ಕಾರಕ್ಕೆ ಏನಾಗ್ತದೆ? ಏನಾಗುತ್ತೆ ಸರ್ಕಾರಕ್ಕೆ? ಚಳಿ ಜನ ಬರುತ್ತೆ.